Hi, very good morning dear friends, once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಒನ್ಸ್ ಅಗೇನ್ welcome back. ಯಾರೇನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಿಂಪಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ? ಸಿಂಪಲ್ ಆಗಿ ಸ್ಯಾರಿ ವೇರ್ ಮಾಡಿದ್ದೀನಿ. ಟೈಮ್ ಎಷ್ಟು ಗೊತ್ತಾ? 8:45, 8:45. ಬೆಳಿಗ್ಗೆನೆ ಎಲ್ಲ ಕೆಲಸ ಮುಗಿಸಿದ್ದೀನಿ. ಎಲ್ಲ ಥರ ಹೂವು ಹಾಕಿ ದೇವರಿಗೆ ಕಣಗ್ಲ ಹೂವು, ಮಲ್ಲಿಗೆ ಹೂವು, ಕಾಕಡ ಹೂವು, ಕನಕಾಂಬರ ಹೂವು ಎಲ್ಲ ಪೂಜೆ ಕೂಡ ಆಯಿತು. ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದು ಗೊತ್ತಾ? ಎಲ್ಲ ಕೆಲಸ ಬೇಗ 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 ಮುಗಿಸಿದ್ದೀನಿ. ವಾರ ಪೂಜೆ. ಇವತ್ತಿನ ದೇವ್ರ ಮನೆ ರಂಗೋಲಿ ಈ ರೀತಿ ಇದೆ. ಹೇಗಿದೆ ಕಮೆಂಟಲ್ಲಿ ಹೇಳಿ. ಎಲ್ಲ ಕೆಲಸ ಮುಗಿಸಿದ್ದೀನಿ. ದೇವರಿಗೆ ಹಾಲು ಹಣ್ಣು ಎಲ್ಲ ನೈವೇದ್ಯಕ್ಕಿಟ್ಟು ಪೂಜೆ ಕೂಡ ಆಯಿತು. ನನ್ನ ಮಗನಿಗೆ ಈ ಬ್ಯಾಲೆನ್ಸ್ ಎಕ್ಸಾಮ್ಸ್ ಇರಲಿಲ್ಲ, 4 ಸುಪ್ರೀಂ ಕೋರ್ಟಿಂದ ಅಷ್ಟೇ ಆರ್ಡರ್ ತಂದಿದ್ರು. ಸೊ ಇವತ್ತಿಂದ ಕಂಡಕ್ಟ್ ಆಗ್ತಾಯಿದೆ. 2 ಗಂಟೆಗೆ ಎಕ್ಸಾಮ್ ಇದೆ. ಸೊ ಎಲ್ಲ ಕೆಲಸ ಮುಗಿಸಿ ಬೆಳಗ್ಗೆ ಬೇಗ ಎದ್ದು ಅವನಿಗೂ ಕೂಡ ಓದಿಸ್ತಾ ಇದ್ದು, ನಾನು ಕೂಡ ಮನೇಲಿ ವಾರ ಪೂಜೆ ಮಾಡಿ ಮನೆ ನಿಯರ್ ಬೈ ಇರೋವಂಥ ಟೆಂಪಲ್ಗೂ ಕೂಡ ಹೋಗಿ ಬಂದೆ. ಬೆಳಗ್ಗೆಯಿಂದ ಏನೇನು ಮಾಡಿದೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ, ಹೋಳಿ ಹುಣ್ಣಿಮೆ ಆಗಿರೋದ್ರಿಂದ ಈ ವಿಡಿಯೋ ಸ್ವಲ್ಪ ಲೇಟ್ ಆಗುತ್ತೆ ಅನ್ಸುತ್ತೆ ಬರೋದು. ಸೊ ಎಲ್ಲರಿಗೂ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜಾಸ್ತಿ ಹೋಳಿ ಆಡಬೇಡಿ, ಯಾಕಂದರೆ ಜಾಸ್ತಿ ಬಣ್ಣದಲ್ಲಿ ಆಟ ಆಡಿದ್ರೆ ಜಾಸ್ತಿ ನೀರು ಖರ್ಚಾಗುತ್ತೆ. ಮಳೆ ಇಲ್ಲ, ನಮ್ಮ KRS dam ಕೂಡ ಖಾಲಿ ಆಗ್ತಾ ಇದೆ, ನೀರಿಲ್ಲ. ಸೊ ಕಡಿಮೆ ನೀರು ಬಳಸಿ, ಹಿತಮಿತವಾಗಿ ಬಳಸಿ, ಬಣ್ಣ ಸ್ವಲ್ಪ ಸ್ವಲ್ಪ ಹಾಕೊಂಡು ಆಟ ಆಡಿ, ಜಾಸ್ತಿ ಏನು ಆಟ ಆಡೋಕೆ ಹೋಗ್ಬೇಡಿ ಈ ವರ್ಷ ಅಂತ ಹೇಳ್ತಾ, ಸೇವ್ ವಾಟರ್, ನೀರನ್ನ ಹಿತಮಿತವಾಗಿ ಬಳಸಿ ಅಂತ ಹೇಳ್ಕೊತಾ ಇದ್ದೀನಿ. ಯಾಕಂದರೆ ಬೇಸಿಗೆ, ಮಳೆ ಇಲ್ಲ, ಬರಗಾಲ ಎಲ್ಲ ಕಡೆ. ಬೆಂಗಳೂರಲ್ಲಂತೂ ಟ್ಯಾಂಕರ್ಗೆ 30,000 ಹೇಳ್ತಾ ಇದ್ದಾರಂತೆ ಒಂದು ಟ್ಯಾಂಕರ್ ನೀರಿಗೆ. ಸೊ ನೀರನ್ನ ಆದಷ್ಟು ಕಡಿಮೆ ಬಳಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹ್ಯಾಪಿ ಹೋಲಿ ಒನ್ಸ್ ಅಗೇನ್ ನನ್ನ ಪ್ರೀತಿ ಅಕ್ಕ ತಂಗಿರ್ಗೆಲ್ರಿಗೂ. ಹೀಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನೇನಾಗುತ್ತೆ ಏನು ಆಯ್ತಾ ಪ್ರತಿಯೊಂದು ವೀಡಿಯೋ ಅಪ್ಡೇಟ್ ಕೊಡ್ತೀನಿ. So once again welcome back. Subscribe ಮಾಡ್ಕೊಳ್ಳಿ ಬೇಗ ಬೇಗ, ವೀಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೊರಡೋಣ.
ನಾನೆದ್ದಾಗ ಇವತ್ತು ಅರ್ಲಿ ಮಾರ್ನಿಂಗ್ 4 ಗಂಟೆ. ಸೊ 4 ಗಂಟೆಗೆ ಎದ್ದು ಒಂದು ಅರ್ಧ ಗಂಟೆ ಅರ್ಲಿ ಮಾರ್ನಿಂಗ್ ಓದಿಸೋಣ ಅಂತ ಹೇಳಿ ಕೂತ್ಕೊಂಡು ನನ್ನ ಮಗನಿಗೆ ಇವತ್ತು ಹಿಂದಿ ಎಕ್ಸಾಮ್ ಇದ್ದಿದ್ದ ಕಾರಣ ಓದಿಸ್ತಾ ಇದ್ದೀನಿ. ಅರ್ಲಿ ಮಾರ್ನಿಂಗ್ ಮೈಂಡು ಸ್ವಲ್ಪ ಫ್ರೆಶ್ ಆಗಿರುತ್ತೆ, ಹಾಗಾಗಿ ಸೊ ನೋಡ್ತಾ ಬಾಗಿಲು ತೊಳೆದು ರಂಗೋಲಿ ಹಾಕಿ ಮೇಲೆ ಬಂದು ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿ ಅವನಿಗೆ ಸ್ನಾನ ಮಾಡಿಸಿ ಟ್ಯೂಷನಿಗೆ ಕಳಿಸೋ ಅಷ್ಟರಲ್ಲಿ 5:30 ಆಗೇ ಹೋಯಿತು. ಸತೀಶ್ ಹೂವು ಎಲ್ಲ ತಂದಿದ್ದರು. ಬ್ರೇಕ್ಫಾಸ್ಟ್ ಏನೂ ಪ್ರಿಪೇರ್ ಮಾಡಲಿಲ್ಲ, ಯಾಕಂದರೆ ಮನೆಯೆಲ್ಲ ಗುಡಿಸಿ ಒರೆಸಿ ಪಾತ್ರೆ ತೊಳೆದು ದೇವ್ರ ಮನೆ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅರೌಂಡ್ 8 ಓ ಕ್ಲಾಕ್ ಆಗೇ ಹೋಯಿತು. ಸೊ ಬೇಗ ಹೋಗೋಣ, ರಶ್ ಇರುತ್ತೆ ಅಂತ ಹೇಳಿ ಟೆಂಪಲ್ಗೆ ಹೋಗಬೇಕಾಗಿತ್ತು. ಹುಣ್ಣಿಮೆ ಇತ್ತಲ್ವ, ಹಾಗಾಗಿ ಬೇಗ ಬೇಗ ಮನೆಗೆಲ್ಲ ಧೂಪ ಕೊಟ್ಟು ಪೂಜೆ ಮಾಡಿ, ಬೆಳಗ್ಗೆಯಿಂದ ನಾನು ಒಂದು ಲೋಟ ಕಾಫಿನೂ ಕೂಡ ಕುಡ್ದಿರಲಿಲ್ಲ, ಸತೀಶ್ಗೆಲ್ಲ ಕಾಫಿ ಮಾಡಿ ಕೊಟ್ಟಿದ್ದೆ. ಸೊ ಇವತ್ತು ಎಲ್ಲ ಥರ ಹೂ ಹಾಕಿ ದೇವ್ರ ಮನೆ ಡೆಕೋರೇಷನ್ ಈ ರೀತಿ ಇದೆ. ರಂಗೋಲಿ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ನನಗೆ ಈ ಕಡೆ ವೀಡಿಯೋ ಮಾಡ್ಕೊಳ್ಳೋದು, ಈ ಕಡೆ ಕೆಲಸ ಮಾಡೋದು, ಈ ಕಡೆ ಅವನಿಗೆ ಓದಿಸೋದು, ಇದೇ ಒಂದು ಕಸಿವಿಸಿ ಟೆನ್ಷನಲ್ಲಿ ಇರುತ್ತೆ. ಎಲ್ಲ ಟಿಪಿಕಲ್ ಹೌಸ್ ವೈಫ್ಗಳಿಗೂ ಇದೇನೆ. ಬಟ್ ಇವಾಗ ಮತ್ತೆ ಎಕ್ಸಾಮ್ಸ್ ಕಂಡಕ್ಟ್ ಆಗಿರೋದ್ರಿಂದ ಸ್ವಲ್ಪ ಟೆನ್ಷನ್ ಜಾಸ್ತಿನೇ ಅಂತಲೇ ಹೇಳ್ಬೋದು. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಲೈಫಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ಕೇಳ್ಕೊತೀನಿ. ಸೊ ನೀವು ಕೂಡ ನನಗೆ ಬ್ಲೆಸ್ ಮಾಡಿ, ವಿಶ್ ಮಾಡಿ ಅಂತ ಕೇಳ್ಕೊತಾ ಎಲ್ಲ ಕೆಲಸ ಆದಮೇಲೆ 8 ಗಂಟೆ ಆಗೇ ಹೋಗಿದೆ ನೋಡ್ತಾ. ಸೊ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋವಂಥ ಮಾದೇಶ್ವರ ಟೆಂಪಲ್ಗೆ ನಾನು ರೆಗ್ಯುಲರಾಗಿ ಹೋಗ್ತೀನಿ. ಸೊ ಅಲ್ಲಿ ಅಭಿಷೇಕ ಮಾಡ್ತಾಯಿದ್ರು, ಇನ್ನೂ ದೇವರೇನು ರೆಡಿ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ಬೇಗನೆ ಹೋಗಿದ್ದೆ. ನಾವು ಮತ್ತೆ ಟೆಂಪಲ್ಗೆ ಹೋಗಬೇಕಾಗಿತ್ತಲ್ವ, ಹಾಗಾಗಿ ಹೋಗಿಲ್ಲ ಅಂತಂದರೂ ಮನಸ್ಸಿಗೆ ಸಮಾಧಾನ ಇಲ್ಲ, ಏನೋ ಹೋಗಿಲ್ವಲ್ಲ, ಇವತ್ತು ರೆಗ್ಯುಲರಾಗಿ ಹೋಗ್ತೀನಿ, ಏನೋ ಮಿಸ್ ಮಾಡ್ಕೊಂಡಲ್ಲ ಅಂತ ಫೀಲ್ ಆಗುತ್ತೆ. ಹಾಗಾಗಿ ಹೋಗಿ ಬರೋಣ ಅಂತ ಹೋದೆ. ಸೊ ಅಷ್ಟರಲ್ಲಿ ಅವರೆಲ್ಲ ಅಭಿಷೇಕ ಎಲ್ಲ ಮುಗಿಸಿ ದೇವ್ರಿಗೆ ಅಲಂಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಇರಲಿ ಅಂತ ಒಂದು ಸಲ್ಯೂಟ್ ಆಗಿ ಮಹಾಮಂಗಳಾರತಿ ತೊಗೊಂಡು ಅರ್ಚನೆಗೆಲ್ಲ ಕಾಯಲಿಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಬಂದು ಮನೆಗೆ ಮತ್ತೆ ನಾನು, ಮಕ್ಕಳು, ಸತೀಶ್ ಎಲ್ಲನೂ ಕೂಡ ಹೊರಟ್ವಿ. ನಾವು ಯಾವ ಟೆಂಪಲ್ಗೆ ಹೋಗಬೇಕು ಅಂತ ಐಡಿಯಾನೇ ಇರಲಿಲ್ಲ. ಸತೀಶ್ ಅಂದರು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ, ಬಟ್ ನಾನು ನಂಜನಗೂಡಿಗೆ ಹೋಗೋಣ ಅಂತ ಹಠ ಹಿಡ್ಕೊಂಬಿಟ್ಟೆ. ಯಾಕಂದರೆ ತೇರು ನಮ್ಮ ನಂಜನಗೂಡು ನಂಜುಂಡೇಶ್ವರನ ತೇರಾಗಿ 2 ಡೇಸ್ ಆಗಿದೆ ಅಷ್ಟೇ. ಕೋಟ್ಯಾಂತರ ಜನ ಬಂದು ನೋಡ್ಕೊಂಡು ಹೋಗಿದ್ದಾರೆ. ನಾವು ಮೈಸೂರಲ್ಲಿ ಇದ್ಕೊಂಡು ಹೋಗಿಲ್ವಲ್ಲ, ನೋಡಿಲ್ವಲ್ಲ ಅಂತ ನನಗೆ ಫೀಲ್ ಆಗ್ತಾಯಿತ್ತು. ನಾನು ಹೋಗಲೇಬೇಕು ಅಂತ ಹೇಳಿ ಹಠ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದರು. ಬೇಡ ಬೇಡ, ನಾನು ನಂಜನಗೂಡಿಗೆ ಹೋಗಬೇಕು, ನಾನು ತೇರು ನೋಡಲೇಬೇಕು ಅಂತ ಹೇಳಿ ಫೈನಲಿ ನಾವು ನಂಜನಗೂಡಿಗೆ ಬಂದ್ವಿ. ನಂಜನಗೂಡಿಗೆ ಬರೋ ಅಷ್ಟರಲ್ಲಿ 9:30 ಬೆಳಗ್ಗೆ. ಎಷ್ಟು ಬಿಸಿಲಿತ್ತು ಅಂದರೆ ಜನನೂ ಕೂಡ ಹಾಗೆ ಇದ್ದಾರೆ. ಸೋಮವಾರ ಜೊತೆಗೆ ಹುಣ್ಣಿಮೆ, ರಶ್ ಅಂತೂ ಎಲ್ಲರಿಗೂ ಗೊತ್ತಿರತ್ತೆ. ಯಾರೆಲ್ಲ ನಂಜನಗೂಡಿಂದ ನನ್ನ ವಿಡಿಯೋ ನೋಡ್ತೀರಾ ಕಮೆಂಟಲ್ಲಿ ತಿಳಿಸಿ. ನಾವು 100 ರುಪೀಸ್ ಟಿಕೆಟ್ ತೊಗೊಂಡು ಹೋದ್ವಿ. ಆದ್ರೂ ಅಷ್ಟು ಕ್ರೌಡು ಕ್ರೌಡು ಕ್ರೌಡು. ನನಗೆ ಸುಮಾರು ಜನ ಸಬ್ಸ್ಕ್ರೈಬರ್ ಸಿಕ್ಕಿ ಮಾತಾಡ್ಸಿದ್ರು, ನೀವು ಮೈಸೂರಲ್ವಾ, ಶ್ವೇತಾ ಸತೀಶ್ ಅಲ್ವಾ ಅಂತ. Thank you, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ ಅಂತ. ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್, ಒಳಗಡೆ ಎಲ್ಲ ವೀಡಿಯೋ ಮಾಡಬಾರ್ದು, ಹಲೋ ಇಲ್ಲ. ಲಾಸ್ಟ್ ಟೈಮು ಕೂಡ ನನ್ನ ಫೋನ್ ಕಿತ್ಕೊಂಡು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿದರು. ಅದು ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್, ನಾನು ಇನ್ನೂ ಮರ್ತಿರಲಿಲ್ಲ. ಬಟ್ ಆದ್ರೂ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡಬೇಕು ಅನ್ನೋ ಗುಡ್ ಇಂಟೆನ್ಷನಿಂದ ಸಣ್ಣ ಪುಟ್ಟ ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ತಾಂಡವೇಶ್ವರ ಸ್ವಾಮಿ. ಸೊ ಉತ್ಸವ ಮೂರ್ತಿ ಕೂಡ ನಮಗೆ ಇದೇ ಉತ್ಸವ ಮೂರ್ತಿನ ತೇರಲ್ಲಿ ಕೂರಿಸಿ ನಂಜನಗೂಡು ತೇರು ಮಾಡೋವಂಥದ್ದು. ಸೊ ಬ್ಲೆಸ್ಸೆಡ್, ಜನ ಸಾಗರ ನೋಡಿ ನಿಮಗೇನೆ ಗೊತ್ತಾಗತ್ತೆ. 9:30ಗೆಲ್ಲ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಕ್ಕೆ ಈಚೆ ಬಂದಾಗ 11 ಗಂಟೆ ಆಗಿತ್ತು. ಅಷ್ಟು ರಶ್ಶು ರಶ್ಶು ರಶ್ಶು, ಟಿಕೆಟ್ ತೊಗೊಂಡಿದ್ರು ರಶ್ಶು. ಇನ್ನು ಧರ್ಮ ದರ್ಶನಕ್ಕೆ ಹೋಗಿದ್ರೆ ನಾವು ಎಷ್ಟು ಯಾವ ಕಾಲಕ್ಕೆ ಈಚೆ ಬರ್ತಿದ್ವೋ ನಂಗೆ ಗೊತ್ತಾಗಲಿಲ್ಲ. ಆ ಪೊಲೀಸ್ ಅಂತೂ ತುಂಬ ಬ್ಯಾಡಾಗಿ ಬಿಹೇವ್ ಮಾಡ್ತಾಯಿದ್ರು. ಯಾಕಂದರೆ ಕೈ ಹಿಡ್ದು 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 ಎಳೆದು ಎಳೆದು ಬಿಸಾಕ್ಬಿಡ್ತಾಯಿದ್ರು. ಆ ಕ್ರೌಡ್ನ ಅವಾಯ್ಡ್ ಮಾಡೋ ಟೆನ್ಷನ್ ಅವ್ರಿಗೂ ಇರುತ್ತೆ. ಬಟ್ ಅಷ್ಟೆಲ್ಲ ದೂರದಿಂದ ಬಂದಿರ್ತೀವಿ, ರಿಸ್ಕಲ್ಲಿ ಬಂದಿರ್ತೀವಿ, ಒಂದು 5 ನಿಮಿಷನಾದರೂ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ಸೊ ಫೈನಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ಈಚೆ ಬಂದೆ. ಧೂಪ ಹಾಕಿ ಬರೋಷ್ಟರಲ್ಲಿ ಇವ್ರ ಅಪ್ಪ ಮಕ್ಕಳೆಲ್ಲ ಮಿಸ್ ಆಗಿದ್ದಾರೆ ಅಂತ ಹುಡುಕ್ತಾ ಇದ್ದೆ. ಯಾಕಂದರೆ ತುಂಬ ಜನ ಮಿಸ್ ಆಗಿದ್ದಾರೆ ಅಂತ ಅನೌನ್ಸ್ ಮಾಡ್ತಾಯಿದ್ರು. ನಂಗೆ ಗಾಬರಿ. ಇಲ್ಲಿ ಬಂದು ನೋಡಿದ್ರೆ ಮಜ್ಜಿಗೆ ಕುಡಿತಾ ಇದ್ದಾರೆ. ಸೊ ನಾವು ಸ್ಪೆಷಲ್ ಟಿಕೆಟ್ ತೊಗೊಂಡು ಹೋಗಿದ್ರಿಂದ ನಮ್ಗೆ 2 ಲಾಡು ಕೂಡ ಕೊಟ್ಟಿದ್ದರು. ನಾನು ಕೂಡ ಒಂದು ಲೋಟ ಮಜ್ಜಿಗೆ ಇಸ್ಕೊಂಡು ಕುಡ್ಕೊಂಡು, ಯಾಕಂದರೆ ಬೆಳಗ್ಗೆಯಿಂದ ಒಂದು ಲೋಟ ಕಾಫಿನೂ ಕೂಡ ಕುಡ್ದಿರಲಿಲ್ಲ. ಈಚೆ ಬರೋಷ್ಟರಲ್ಲಿ 11 ಗಂಟೆ, ಉರಿ ಉರಿ ಬಿಸಿಲು ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಆನ್ the way ಬರುವಾಗ ಕಡಲೆಪುರಿ, ದೇವಸ್ಥಾನಕ್ಕೆ ಹೋದ್ಮೇಲೆ ಕಡಲೆಪುರಿ ತೊಗೊಳ್ಳೇಬೇಕು. ಸೊ ಕಡಲೆಪುರಿ ಎಲ್ಲ ತೊಗೊಂಡ್ವಿ. ನನ್ನ ಮಕ್ಳಿಗೂ ಹೊಟ್ಟೆ ಚುರುಗುಡ್ತಾ ಇತ್ತು, ತುಂಬ ಹಶ್ವಾಗ್ತಾಯಿತ್ತು ಅವರಿಗೆ. ಯಾಕಂದರೆ 8 ಗಂಟೆಗೆ ತಿಂದು ತಿಂದು ಅಭ್ಯಾಸ ಆಗಿದೆ. ಸೊ ಕಾಲು ನಿಜಕ್ಕೂ ಇಡೋಕ್ಕಾಗ್ತಾಯಿಲ್ಲ, ಅಷ್ಟು ಟಾರ್ ರೋಡ್ ಮೇಲೆ ಅಷ್ಟು ಕೆಂಡ ಥರ ಸುಡ್ತಾ ಇತ್ತು. ಅಲ್ಲಿ ಕ್ಯಾಂಡಿ ನೋಡಿದ್ವಿ, ಬೀಟ್ the heat ಅಂತ ಕ್ಯಾಂಡಿ ಬೇಕೇ ಬೇಕು ಅಂತ ಅನ್ನಿಸ್ತು. ಯಾಕಂದರೆ ಸೆಕೆ ತಡೆಯೋಕ್ಕಾಗ್ತಾಯಿಲ್ಲ, ಹಬೆ ಹಬೆ ಬಿಸಿ ಬಿಸಿ ಹಬೆ. ಸೊ ಹಾಗಾಗಿ ಕ್ಯಾಂಡಿ ಎಲ್ಲ ತೊಗೊಂಡು ಮ್ಯಾಂಗೋ ಸ್ಟಿಕ್ ತೊಗೊಂಡ್ವಿ. ಸತೀಶ್ ಅಂತೂ ನಂಗೆ ಬೇಡ, ನೀವು ತೊಗೊಳ್ಳಿ ಅಂತಂದರು. ಅವ್ರಿಗೂ ಕೂಡ ಹೊಟ್ಟೆ ಚುರುಗುಡ್ತಾ ಇತ್ತು. ಬೆಳಗ್ಗೆ ಒಂದು ಕಪ್ ಕಾಫಿ ಕೊಟ್ಟಿದ್ದೆ ಅಷ್ಟೇ ಅವ್ರಿಗೆ. ಸೊ ಹಾಗೆ ಬೇಗ ಇಷ್ಟು ಬೇಗ ಬಂದರು, ಇಷ್ಟೊತ್ತಾಯ್ತಲ್ಲ ಅಂತ ಹೇಳ್ತಾಯಿದ್ರು. ಸೊ ದುಡ್ಡೆಲ್ಲ ಕೊಟ್ಟು ಕ್ಯಾಂಡಿ ಎಲ್ಲ ತೊಗೊಂಡು ಆನ್ the way ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ನಾನು ತಿನ್ನೋ ತನಕ ತಿಂದ್ಬಿಟ್ಟು ಫೈನಲ್ ಲಾಸ್ಟಲ್ಲಿ ಬೇಕಾ ಅಂತ ಕೇಳ್ತಾ ಇದ್ದೀನಿ ಹಸ್ಬೆಂಡ್ಗೆ. ಅವರು ಬೇಡ ಬೇಡ ನೀನೇ ತಿನ್ನು, <laughs> ನೀನೇ ಚೀಪು ಅಂತೆಲ್ಲ ಹೇಳ್ತಾಯಿದ್ರು. ಅದು ಒಂದು ಕಾಮಿಡಿ ಫನ್ನಿ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ತಿನ್ನೋಕ್ಕೆ ಮುಂಚೆ ಕೇಳಿದರೆ ಈಸ್ಕೊಳ್ತಾ ಇದ್ರೋ ಏನೋ, ಬಟ್ ನಾನೆಲ್ಲ ತಿಂದಾಮೇಲೆ ಬೇಕಾ ಅಂತ ಕೇಳೋಕ್ಕೋದೆ, ಬೇಡಮ್ಮ ತಾಯಿ ನೀನೇ ತಿನ್ನು ಅಂತ ಅಂದ್ಬಿಟ್ರು. <laughs> ನನಗೆ ಅದೊಂದು ತುಂಬ ನಗು ಬಂದ್ಬಿಡ್ತು. ಆಮೇಲೆ ಅಲ್ಲಿಂದ ತಿಂಡಿಗೆ ಅಂತ ಹೊರಟ್ವಿ, ನಿಯರ್ ಬೈ ಅಲ್ಲೇ ತಿಂಡಿ ತಿನ್ನೋಣ ಅಂತ.
ನೀನು
ನೀವು ನಾನೇ ತಂದ್ಕೊಡ್ಬೇಕು.
ನೀನೇನು ತಗೊಂಡೆ?
ದೋಷ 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 ಮಮ್ಮ. ಅವ್ರು ಒಂದು ಕೊಡಲ್ಲಂತೆ, ಒಂದು ಕೊಡಲ್ಲಂತೆ.
ನೀನೇನು ತಗೊಂಡೆ? ತಗೊಂಬ ಆಯ್ತು.
ವಾ ಅಮ್ಮ ಅಮ್ಮ ಅಮ್ಮ.
ನಾ ಸಿಂಪಲಾಗಿ 2 ದೋಸೆ, ಉದ್ದಿನ ವಡ, ಚಟ್ನಿ ತೊಗೊಂಡೆ. ಸಖತ್ತಾಗಿತ್ತು, ಸುಳ್ಳು ಹೇಳ್ತಾ ಇಲ್ಲ ವಿಡಿಯೋಗೋಸ್ಕರ, ತುಂಬ ಚೆನ್ನಾಗಿತ್ತು.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀನೇನು ತಗೊಂಡೆ? ರೋಡ್ ಸೈಡ್ ಅಂತಲ್ಲ ನೋಡಿ, ಆ ಪುಟ್ಟ ಅಂಗಡಿ, ಬಟ್ ಟೇಸ್ಟ್ ವೈಸ್ ನಾವು ಮನೇಲಿ ಮಾಡಿದೀವೇನೋ, ನಾನೇ ಮಾಡಿದ್ದೀನೇನೋ ಮನೇಲಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಈ ಸ್ಟಾರ್ ಹೋಟ್ಲುಗಳು, ಕಾಸ್ಟ್ಲಿ ಹೋಟ್ಲುಗಳಿಗೆ ಹೋಗಿ ತಿನ್ನೋದಕ್ಕಿಂತ ಇಂಥ ರೋಡ್ ಸೈಡ್ ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡಿರ್ತಾರಲ್ಲ, ಅಲ್ಲಿಗೆ ಹೋಗಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ ನಿಜಕ್ಕೂ. ಚಟ್ನಿ ಮಾತ್ರ ಸಿಂಪಲ್ ತೆಂಗಿನಕಾಯಿ ಚಟ್ನಿ ಸಖತ್ತಾಗಿದೆ. ಎಷ್ಟೋ ಕಡೆ ಎಷ್ಟೋ ದುಡ್ಡು ಕೊಟ್ಟು ತಿಂದಿದ್ದೀವಿ, ಇಲ್ಲ ಅಂತಲ್ಲ, ಬಟ್ ಈ ಥರ ಟೇಸ್ಟ್ ನಂಗೆ ಎಲ್ಲೂ ಸಿಕ್ಕಿಲ್ಲ.
ನಾನು ಕೂಡ ನನ್ನ ಮನೇಲೇ ಮಾಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇದೆ. ದೋಸೆ ಪುಟ್ಟ ಪುಟ್ಟು ಉದ್ದಿನ ವಡ ಸಖತ್ತಾಗಿದೆ, ನಿಜಕ್ಕೂ ತುಂಬ ಚೆನ್ನಾಗಿದೆ. ಇದು ನಂಜನಗೂಡು ರೋಡು, ಅಂಗಡಿ ಹೆಸರು ಗೊತ್ತಿಲ್ಲ ನೋಡಿ ನನ್ನ ಬ್ಯಾಕ್ ಸೈಡು. ಯಾರಾದರೂ ನಂಜನಗೂಡು ರೋಡಲ್ಲಿ ಓಡಾಡೋರಿದ್ರೆ ನಿಮಗೆ ಗೊತ್ತಿರುತ್ತೆ, ಯಾಕಂದರೆ ನಂಗೆ ಜಾಸ್ತಿ ಗೊತ್ತಿಲ್ಲ, ಹಾಗಾಗಿ ಆ ಅಂಗಡಿ ಹೆಸರು ಹೇಳಕ್ ಬರ್ತಾ ಇಲ್ಲ. ಸತೀಶ್ ಅಲ್ಲೇ ನಿಂತ್ಕೊಂಡು ತಿಂತಾ ಇದ್ದಾರೆ,
ಅಮ್ಮ, ಅಂಗಡಿ ಅಲ್ಲೇ ಇದೆಯಲ್ಲ.
ಮಹಾದೇವ ಫಾಸ್ಟ್ ಫುಡ್ ಅಂತ.
ತಿಂಡಿ ಎಲ್ಲ ತಿಂದಾದಮೇಲೆ ಒಳ್ಳೆ 80s 90s songs ಬರ್ತಾಯಿತ್ತು. ಶಂಕರ್ ಸರ್ ಅಂದರೆ ಯಾರಿಗಿಷ್ಟ ಇಲ್ಲ, ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಸರ್ದು ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಸಾಂಗ್ ಎಲ್ಲ ಬರ್ತಾಯಿತ್ತು. ನನಗಂತೂ ಆಲ್ ಟೈಮ್ ಫೇವ್ರೆಟ್ ಸಾಂಗ್ ಎಲ್ಲ ಕೇಳಿಕೊಂಡು ಒಂದು ಟೆನ್ಷನ್ ಟೈಮ್ ಆಗೋಗುತ್ತೇನೋ ಎಕ್ಸಾಮ್ಗೆ ಅಂತ. ಸೊ ನಿಧಾನಕ್ಕೆ ಡ್ರೈವ್ ಮಾಡಿಕೊಂಡು, ಯಾಕಂದರೆ ಅಷ್ಟು ಟ್ರಾಫಿಕ್ ಇತ್ತು.
ಹಾಯ್ ಫ್ರೆಂಡ್ಸ್, ದೇವಸ್ಥಾನ ಎಲ್ಲ ಆಯಿತು. ಟೈಮ್ ಎಷ್ಟು ಗೊತ್ತಾ? 11:30. ಎಷ್ಟು ರಶ್ ಇತ್ತು ಅಂದರೆ 100 ರುಪೀಸ್ ಟಿಕೆಟ್ ತೊಗೊಂಡೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಇಷ್ಟು ರಶಲ್ಲಿ ಎಷ್ಟು ಬಿಸಿಲು, ಗಾಡ್, ಅಷ್ಟು ಜನ, ಇಷ್ಟು ಬೆಳಿಗ್ಗೆನೆ ಇಷ್ಟು ಜನ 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 ಜನ. ಇನ್ನು ತೇರ್ ದಿನ ಹೋಗೋಣ ಅಂದ್ಕೊಂಡ್ವಿ. ಸತೀಶ್ ಹೇಳಿದ್ರು ನಿನ್ನನ್ನು ಬಾಳೆಹಣ್ಣು ಹೊಸಕ್ದಂಗೆ ಹೊಸ್ಕಾಗ್ಬಿಡ್ತಾರೆ ಅಂತ. ಅಂದರೆ ಅದಕ್ಕೆಲ್ಲ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿರಬೇಕು. ನಂತರ ಸೆನ್ಸಿಟಿವ್ ಹುಡುಗಿ ಅಂದರೆ ನಾನು ತುಂಬ ಸೆನ್ಸಿಟಿವ್, ನೋಡೋಕೆ ಮಾತ್ರ ಹಿಂಗೆ ಪಟ್ಪಟ ಮಾತಾಡ್ತೀನಿ, ಬಟ್ ನಾನು ತುಂಬ ಸೆನ್ಸಿಟಿವ್. ನಂತರ ಸೆನ್ಸಿಟಿವ್ ಹುಡುಗಿ ಹೋದರೆ ಅಜ್ಜಿ ಗುಜ್ಜಿ ಮಾಡಿ ಬಾಳೆಹಣ್ಣು ಎಸಿದಾರಲ್ಲ ತೇರಿಗೆ, ಹಾಗೆ ನಾನು ಮುದ್ರೆ ಎಸ್ದು ಬಿಡ್ತಾರೆ ಅಂದರು. ಸೊ ಹಾಗೆ ಆಯಿತು, ಇವತ್ತು ಹಾಗೆ ಆಯಿತು. ಕಾಲೆಲ್ಲ ತುಂಡಾಕಿದ್ದಾರೆ ನಿಜ. ನನ್ನ ಕಾಲು ನೋಡಿದ್ರೆ ನೀವೇನಂತೀರೋ ಅಷ್ಟು ತುಂಡಾಕಿದ್ದಾರೆ. ಏನು ಮಾಡೋಕ್ಕಾಗಲ್ಲ ರಶ್ ಇದ್ದಾಗ. ಬನ್ನಿ ತೋರಿಸ್ತೀನಿ, ಕಾಲಲ್ಲಿ ರಕ್ತ ಕೂಡ ಬರ್ತಾ ಇದೆ. ಕಾಲೆಲ್ಲ ಎಷ್ಟು ಗಲೀಜಾಗಿದೆ, ಅಷ್ಟು ರಶ್ಶು. ಇಲ್ಲಿ ನೋಡಿ, ಫುಲ್ಲು ರಕ್ತ ಬಂದು ಎಬ್ಬು ಕಟ್ಟಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಫುಲ್ಲು ರಕ್ತ ಎಲ್ಲ ಎಬ್ಬು ಕಟ್ಟಿದೆ. ಅಜ್ಜಿ ಮಾಡಿಬಿಟ್ರು ನನ್ನನ್ನು. ಸೊ ಇವಾಗ ಎಲ್ಲಿ ಬಂದಿದ್ದೀವಿ ಅಂದರೆ ಎಲೆ ತೋಟ. ಆನ್ the way ಬರುವಾಗ ನಂಜನಗೂಡು ಎಲೆ ತೋಟದ ಹತ್ರ ಬಂದಿದ್ದೀವಿ. ನಮ್ಮ ಊಟ ಹೊಡೆಯೋ ಟ್ರಕ್ಕರ್ ಗಾಡಿ ಬ್ಯಾಕ್ ಸೈಡ್ ಕಾಣಿಸ್ತಾ ಇರ್ಬೋದು ನಿಮಗೆ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾನಲ್ಲಿ. ಸ್ವಲ್ಪ ರಿಪೇರಿ ಇತ್ತು, ಅದನ್ನು ಸರ್ವಿಸಿಗೆ ಬಿಡೋಣ ಅಂತ ಎಲೆ ತೋಟ ಹತ್ರ ಗ್ಯಾರೇಜ್ ಅಲ್ಲಿ ಬಂದಿದ್ದೀವಿ. ಸೊ ನೋಡೋಣ ಎಷ್ಟೊತ್ತಾಗುತ್ತೆ, ಬೇಗ ಹೋಗಬೇಕು, ಯಾಕಂದರೆ ಅವನಿಗೆ ಎಕ್ಸಾಮ್ ಕೂಡ ಇದೆ. ಸೊ ಹಾಗಾಗಿ ಬೇಗ ಹೋಗಬೇಕು.
ನಮ್ಮ ಗಾಡಿ ಎಲ್ಲನೂ ಸರ್ವಿಸಿಗೆ ಬಿಟ್ಟಿದ್ವಿ. ಸೊ ಅಮೌಂಟ್ ಎಷ್ಟಾಗುತ್ತೆ ಏನು ಅಂತ ನಮ್ಮ ಡ್ರೈವರ್ ಕೂಡ ಅಲ್ಲೇ ಕಾಯ್ಕೊಂಡಿದ್ರು. ಸೊ ಅವ್ರಿಗೆ ಊಟಕ್ಕೆ ದುಡ್ಡು ಕೊಟ್ಟೋಗೋಣ, ತಿಂಡಿ ತಿಂಡಿ ಅಂತ ಕೇಳೋಣ ಅಂದ್ಕೊಂಡು ಬಂದ್ವಿ. ನೋಡಿ, ಇದೇ ನಮ್ಮ SS catering ಊಟ ತೊಗೊಂಡೋಗುವಂಥ ಗಾಡಿ. ಸೊ ಅದ್ರ ಮೇಲ್ಗಡೆ ತಾಟೆಲ್ಲ ಬಿಚ್ಚಿ ಸರ್ವಿಸ್ಗೆ ಬಿಟ್ಟಿದ್ವಿ. ಏನೋ ಸ್ವಲ್ಪ ಹಿಂದೆಗಡೆ ಕಟ್ಟಾಗಿತ್ತಂತ ವೆಲ್ಡಿಂಗ್ ಮಾಡಬೇಕು ಅಂತೆಲ್ಲ ಹೇಳಿದರು. ಇದು ಎಲೆ ತೋಟ ಅಂತ, ಈ ಥರ ಗೂಡ್ಸ್, ಲಗೇಜ್ ಆಟೋಸ್ ಈ ಥರದ್ದೆಲ್ಲ ಇಲ್ಲೇ ಸರ್ವಿಸ್ ಮಾಡೋದು. ಸೊ ಹಾಗಾಗಿ ಅವ್ರು ನಮಗೆ ತುಂಬ ಪರಿಚಯ, 15-20 ವರ್ಷದಿಂದ ನಮ್ಮ ಗಾಡಿಗಳೆಲ್ಲ ಅವರೇ ಸರ್ವಿಸ್ ಮಾಡೋದು. ಅಲ್ಲೆಲ್ಲ ಬಿಟ್ಟು ನಮ್ಮ ಡ್ರೈವರ್ಗೆಲ್ಲ ಅವ್ನು ತಿಂಡಿ ತಿನ್ಕೊಂಬಂದೆ ಅಂತೆಲ್ಲ ಹೇಳ್ದ. ಸೊ ಆನ್ the way ಬರುವಾಗ ಸತೀಶ್ ಫ್ರೆಂಡ್ ಹೋಟೆಲ್ ಸುಧಾಕರ್ ಹೋಟೆಲ್ಗೆ ಬಂದಿಲ್ಲ ಅಂದರೆ ಹೆಂಗೆ, ಅವ್ರು ಕಾಲ್ ಮಾಡ್ತಿದ್ರು, ಅಣ್ಣ ಎಲ್ಲಿದ್ದೀರಾ ಬನ್ನಿ, ಹೋಗೋರಂತೆ ಬನ್ನಿ ಅಂತ. ಸೊ ಅವ್ರನ್ನೂ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಅದು ಸರಿ, ಅದೇನದು? ಬೇಡ ಬೇಡ ಬೇಡಪ್ಪ. ಆ ಅಲ್ಲ ಕಣೋ, ಅದು ಯಾರ ಮನುಷ್ಯರು ತಿನ್ನಂಥದ್ದೇನದು?
ನೀನು ತಿನ್ನಿಸ್ತೀನಿ ನನಗೆ.
ತಿನ್ಸು ನೋಡೋಣ, ಅದು ಹೆಂಗ್ ತಿನ್ನಿಸ್ತೀಯ. ಇಟ್ಬಿಡ್ ಬಾ.
ಬಿಡು ಹೋಗಕ್ಕೆ. ಅದು ಹಾಕ್ಬಿಡೋದು ಬೇಗ ಅದು.
ಸಾಕು ಬಾರೋ, ಏನು ಕುಕ್ಕರ್ ಕೂಗ್ತೈತೆ?
ಅಲ್ಲಿಗೆ ಸಾಯಂಕಾಲ.
ಅವಾಗಲೇ ಬೇಯಿಸ್ತಾ ಇದ್ದೀರಾ ಸಾಯಂಕಾಲಕ್ಕೆ?
ಸಾಯಂಕಾಲ ಬರೋದಕ್ಕೆಲ್ಲ ಎಲ್ದಿ ಕಸಿ ಮಲಗಿರ್ತೀನಿ.
ಹೌದಾ?
ಇನ್ನು ಅಲ್ಲಿ ಹೋದ್ರ ಮನೆಗೆ ಬೇಗ ಫೋನ್ ಮಾಡ್ಬಿಡ್ತಾರೆ. ಇಲ್ಲೇ ಇಲ್ಲೇ ಏಟಾಗ ಮುನಿಸ್ಕೊಂಡ್ಬಿಟ್ರೆ ನಾನು ಶಿವ ಅಂತ.
ಯಪ್ಪಾ.
ಎಲ್ಲೋದ್ರೂ ಈ ಕಿತಾಪತಿಗಳು ತುಂಟಾಟಗಳು ನಡೀತಾನೇ ಇರುತ್ತೆ. ಅದು ನಮ್ಮ ವಾನರ ಸೈನ್ಯ ಜೊತೆಗಿದ್ಮೇಲೆ ಅವೆಲ್ಲ ಆಗಲೇಬೇಕು. ಸೊ ಅವರೆಲ್ಲ ರೇಗಿಸ್ತಾ ಇದ್ರು, ಅಕ್ಕ ಮನೇಲಿ ಹೆಂಗೆ ನೋಡ್ಕೋತಾ ಇದ್ದೀರಾ, ಇನ್ನು 2 ಮಂತ್ಸ್ ಹೆಂಗೆ ನೋಡ್ಕೋತೀರಾ ನೀವು ಅಂತ ಸುಧಾಕರ್ ಅಣ್ಣ ಅದನ್ನೇ ಕೇಳ್ತಾಯಿದ್ರು. ಅಷ್ಟರಲ್ಲಿ ಕಾಫಿ ಕೂಡ ತರಿಸಿದ್ರು. ನಾನು ಬೆಳಗ್ಗೆಯಿಂದ ಕಾಫಿ ಕುಡ್ದಿರಲಿಲ್ಲ, ತಿಂಡಿ ಆದಮೇಲೂ ಕಾಫಿ ಕುಡ್ದಿರಲಿಲ್ಲ. ನನಗೆ ಕಾಫಿಗೆ ಇರಲೇಬೇಕು ಒನ್ ಟೈಮ್ ಆದರೂ. ಸೊ ಹಾಗಾಗಿ ನಾನು ಸ್ಟ್ರಾಂಗಾಗಿ ಕಾಫಿ ಹೇಳಿದ್ದೆ. ಅವರು ಸತೀಶ್ ಟೀ ತೊಗೊಂಡ್ರು. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಟೈಮ್ ಸ್ಪೆಂಡ್ ಮಾಡಿ ಕಾಫಿ ಕುಡಿದು, ಬೇಡ ಅಂದರೂ ಕೇಳಿಲ್ಲ, ಅವ್ರು ಕಾಫಿ ಕೊಡಿಸೇ ಕೊಡಿಸ್ತಾರೆ. ಸೊ ಕಾಫಿ ಎಲ್ಲ ಕುಡ್ಕೊಂಡು ಮನೆಗೆ ಹೊರಟ್ವಿ. ಇವಳು ಅವತಾರ ನೋಡಿ ನೀವೇ ಸ್ವಲ್ಪ.
ಅಮ್ಮ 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 ಅಮ್ಮ, ಒಬ್ಬ ಅಂಕಲ್ ನಂಗೆ ಬುಕ್ ಕೊಟ್ರು.
ಹೋಗಿದ್ ಕಡೆ ಕಪಿಚೇಷ್ಟೆಗಳು ತುಂಬ ಜಾಸ್ತಿ ಐತೈತೆ. ಏನು ಹೇಳು, ಹೋಗಿದ್ ಕಡೆ ಹೆಂಗಿರ್ಬೇಕು ಹೇಳು? ಅದು ನಿಮ್ಮ ಮನೆ ಅಲ್ಲ.
ನೋ.
ಎಲ್ಲೋಗಿದ್ದಿದ್ದು ಇವಾಗ?
ಸುಧಾಕರ್.
ಹೆಂಗಿರ್ಬೇಕು ಬಿಹೇವಿಯರು? ನಾನು ಹಿಂಗೆ ಹಾಕ್ತೀನಿ. ನೀ ಏನೇನು ಮಾಡಿದ್ಯಾ ಪ್ರತಿಯೊಂದು ವಿಡಿಯೋ ಕ್ಲಿಪ್ಪಿಂಗ್ ಐತಿ ನನ್ನ ಹತ್ರ. ಹಾಕ್ಲಿಲ್ಲ ಅಂದ್ರೆ ಮಾತಾಡು, ಆಯ್ತಾ?
ಆಯ್ತಾ, ಹಾಕು, ನನಗೇನಂತೆ.
ಹೌದಾ?
ಪೊಲೀಸ್ ಇಟ್ಕೊಂಡು ಹೋಗ್ತಾರಲ್ಲ.
ಓ ಹೌದಾ?
Police police.
ಬನ್ನಿ ಬನ್ನಿ, ಆಯ್ತು.
Thank you doctor.
ಅಪ್ಪ, ಮನೆಗೆ ಬಂದರೆ ಒಂಥರ ಸಮಾಧಾನ. ಮನೆ ನಿಜಕ್ಕೂ ಬಂದ ತಕ್ಷಣ ಲೆಮನ್ ಜ್ಯೂಸು, ಫ್ರಿಜ್ಜಲ್ಲಿ ಐಸ್ ವಾಟ್ರ್ ಇತ್ತು, ಸ್ವಲ್ಪ ಲೆಮನನ್ನು ಸ್ಕ್ವೀಸ್ ಮಾಡಿ ಚೂರು ಬೆಲ್ಲ ಹಾಕಿ ಸ್ಪ್ರೈಟ್ ಮಿಕ್ಸ್ ಮಾಡಿ ಕುಡಿತಾ ಇರೋಂಥದ್ದು. ಸ್ವರ್ಗ ಮೂರ್ಗೆ ಈ ಉರಿ ಉರಿ ಬಿಸಿಲಿಗೆ. ಅವನಿಗೆ ಎಕ್ಸಾಮ್ ಇದೆ 2 ಗಂಟೆಗೆ. ಹೋಗಿ ಬಟ್ಟೆ ಹಾಕೋ ಮೈಗೆ. ಎಷ್ಟಲ್ಲಿ ತೊಳೆದೆ?
ಬರ್ಬೇಕು ಬರ್ಬೇಕು ಅಕ್ಕನ.
ಆಮೇಲೆ ಇದನ್ನು ಕೊಡ್ತಾರೆ ಎಕ್ಸಾಮ್ಗೆ.
ಚಕ್ ಚಕ್ ಚಕ್.
ನೀನು ಹೇಳು ಆಮೇಲೆ.
ಎಸಲಿ ತೊಳ್ದೆ?
ಇದು 4 ಟೈಮ್.
ಸಾಕು ಬಿಡು. ರೈಸ್ಗೆ ಅಕ್ಕಿ ತೊಳಿತಾ ಇದ್ದಾಳೆ.
ನಾನೇ ಹೇಳ್ಕೊಟ್ಟಿದ್ದು.
ಅನ್ನಕ್ಕೆ ರೈಸ್ ತೊಳಿತಾ ಇದ್ದಾಳೆ.
ನಾನೇ ನಾನೇ ಹೇಳ್ಕೊಟ್ಟಿದ್ದು.
ನಾಲ್ಗೆ ತೊಡ್ರಿ.
ನಾನೇ ನಾನೇ ಹೇಳ್ಕೊಟ್ಟಿದ್ದು.
ಬಟ್ಟೆ ಹಾಕು ಹೋಗು ಮೈಗೆ. ಹ್ಞೂ.
ಬರಬೇಕು ಬರಬೇಕು.
ಹ್ಞೂ.
ಫ್ರೆಂಡ್ಸ್, ಮನೆ ಭಂಗ ಮಾಡಿದ್ದಾರೆ ನೋಡಿ ನನ್ನ.
ಆಮೇಲೆ?
ಬಟ್ಟೆ ಕೊಡದೆ ನಿಲ್ಸಿದ್ದಾರೆ.
ಆಮೇಲೆ ಹಿಂಗೆ ತಿರುಗಿಸ್ತೀನಿ ಈಗ ಕ್ಯಾಮ್ರಾ. ಆಮೇಲೆ ಟೈಮ್ ನೋಡಲ್ಲಿ.
ಟಾಪರ್ ಬರ್ತೀನಿ.
ಯಾರು?
ಇವತ್ತು ಲಾಸ್ಟ್ ಫ್ರೆಂಡ್ಸ್ ಎಕ್ಸಾಮ್.
ಹ್ಞೂ.
ಮಾತಾಡು. ಹಿಂದಿ ಇವತ್ತು ಮ್ಯಾಥ್ಸ್ ಎಲ್ಲ ಎ ಸ್ಕ್ವೇರ್ ಬಿ ಸ್ಕ್ವೇರ್ ಹೇಳಕ್ ನೀನು.
ಪರವಾಗಿಲ್ಲ, ನಾಳೆಗೆ ಸಾಕು.
ಏ ಇರಲಿ, ಹಿಂದಿ ಇವತ್ತು ಅನ್ನಲ್ಲ.
ಪತ್ರಲೇಖನ ವಿಕಾಸ್ VVVS ಶಾಲಾ.
VVVS Vijaya Vitala Vidyasala.
Mysuru.
Mysuru ಎಲ್ರಿಗೂ ಗೊತ್ತು ಬಿಡು. ಆಮೇಲೆ?
57009.
ಪಿನ್ ಕೋಡ್ ಕೇಳಿದ್ರ ಅವರು?
ಹ್ಞೂ.
ಎಕ್ಸಾಮ್ ಪಿನ್ ಕೋಡ್ ಕೇಳ್ತಾರಾ?
ಹ್ಞೂ.
ಬುಕ್ಕೆಲ್ಲಿ ಬಿಸಾಕಿದ್ಯಾ? ಸರಿ.
ಓದ್ಕೋತಾ ಇದ್ದೀನಿ.
ಹೌದಾ? ಬಟ್ಟೆ ಇಲ್ವಾ ಮೈಗೆ?
ನೀನೇ ಮನೆ ಭಂಗ ಮಾಡಿದ್ಯಾ.
ಮಾನಭಂಗ.
ಫ್ರೆಂಡ್ಸ್ ನೋಡಿ, ಬಂದಿದ ತಕ್ಷಣ ನನಗೆ ಬೆಲ್ಟ ಕೊಡ್ತಾರೆ.
ಹಂಗೆ ಕೊಟ್ಟಿದ್ರೆ ಮಗನೇ ಇವತ್ತು ನೀನು ಕರೆಕ್ಟಾಗಿ ಬುದ್ಧಿ ಕಲ್ತಿರುವೆ. ಅಲ್ಲಿ ಬಿತ್ಕೊಂಡು ಒದ್ದಾಡ್ತಾ ಇದ್ದಿದ್ದು ಬ್ಯಾಲೆನ್ಸ್ ಇದೆ. ನಾನು ಯಾಕೆ ಬರೀಬೇಕು ಅಂತ ಹಿಂದಕ್ಕೆ ತಿರ್ಕೊಂಡು ಮಾತಾಡಿದ್ದು ಬ್ಯಾಲೆನ್ಸ್ ಇದೆ, ಎಲ್ಲ ಇದೆ.
ತೋರ್ಸ್ಲ ನಾನು ಬರ್ದಿರೋದು?
ಬೆಳಿಗ್ಗೆ ಬರ್ದಿರೋ ತೋರ್ಸೋನ್ಲಿಲ್ಲ.
ಬೆಳಗ್ಗೆದಲ್ಲ.
ಟೈಮು ಎಷ್ಟಿದೆ ಅಂತ ಗೊತ್ತಿದೆ ನನಗೂ. ಮಾತಾಡು. ಡವ್ರಾಜ, ನೀನೇನಿಲ್ಲ ಅಲ್ಲಿ ಬಿಡ್ತಾ ಇದೆಯಾ? ಬೈ ಕಡೆ ಅದೆಲ್ಲ ಒರೆಸ್ಬಿಡು ಹೋಗು.
ಸೊ ಅಷ್ಟರಲ್ಲಿ ಮಾತು ಮಾತಾಡ್ತಾ ರೈಸು ಕೂಡ ಮಾಡಿದೆ. ಸಾಂಬಾರಿತ್ತು, ಬೇಳೆ ನುಗ್ಗೆಕಾಯಿ ಸಾಂಬಾರು ಬಿಸಿ ಮಾಡಿ ಊಟಕ್ಕೂ ಕೂಡ ಕೊಟ್ಟೆ. ಅಷ್ಟರಲ್ಲಿ ಅವನು ಕೂಡ ರೆಡಿ ಆದ. ಬೆಳಗ್ಗೆ ಒಂದಿನ ಎಕ್ಸಾಮ್, ಮಧ್ಯಾಹ್ನ ಒಂದಿನ ಎಕ್ಸಾಮ್, ಇದು ಯಾವ ಅವತಾರ ಅಂತ ಗೊತ್ತಾಗಲ್ಲ. ಅವನು ಊಟ ಮಾಡೋಷ್ಟರಲ್ಲಿ ವ್ಯಾನ್ ಕೂಡ ಬಂತು, ಅವನು ಕೂಡ ರೆಡಿಯಾಗಿ ಹೊರಟ. ಸೊ ಇವಳು ನೋಡಿ, ನೆಲದ ಮೇಲೆ ಫ್ಯಾನ್ ಹಾಕ್ಕೊಂಡು ಫುಲ್ಲು ಗೊರಕೆ ಹೊಡಿತಾ ಇದ್ದಾಳೆ. ಅವ್ನು ಇರೋ ತನಕ ಚೆನ್ನಾಗಿ ಕುಣಿದ್ಲು. ಅವ್ನು ಸ್ಕೂಲಿಗೆ ಹೋದ್ಮೇಲೆ ಆರಾಮ್ಸೆ ಮಲ್ಕೊಂಡ್ಲು.
ತೋರ್ಸ್ಲಾ?
ಅವ್ರ ಅಪ್ಪ ಕೂಡ ಬಂದರು, ಇಬ್ಬರು ಚೆನ್ನಾಗಿ ನಿದ್ದೆ ಹೊಡೆದ್ರು.
ಎದೋಳು, 4:30 ಆಯ್ತು, ಎದೋಳು. ತೋರ್ಸ್ಲಾ? ಚಕ್ಕುಗುಳಿ ಕೊಟ್ಟರೆ ಎದ್ದೇಳೋದು ನೀನು. ಚಕ್ಕುಗುಳಿ ಚಕ್ಕುಗುಳಿ ಕೊಡ್ಲಾ? ಎದ್ದೋಳು ಎದ್ದೋಳು, ಟೈಮ್ ಆಯ್ತು, ಬೇಗ. ವಿಕ್ಕಿ ಬಂದ, ಎದ್ದೋಳು. Get up, get up, get up, get up, get up. ಎದ್ದ. ಅಯ್ಯಪ್ಪ ಡುಮ್ಮಿ, ಎದ್ದೋಳು. ಎಲ್ಲಿ ನೋಡಿಲ್ಲಿ, ಎದ್ದು. ಯಪ್ಪ, ನಿನ್ ಜೊಲ್ಲು ನಿನ್ ಗೊರಕೆ ಎಲ್ಲ ಶೂಟ್ ಮಾಡಿ ಎಲ್ಲ ಹಂಗೆ ಹಾಕ್ತೀನಿ ಇವಾಗ.
ಜೋಲ್ ಸುರ್ಸ್ಕೊಂಡು ಮಲ್ಗವಳೆ ನೋಡಿ ಫ್ರೆಂಡ್ಸ್, ಜೋಲ್ ಸುರ್ಸ್ಕೊಂಡು ಮಲ್ಗವಳೆ.
ಅಲ್ಲ. ಹಾ, ಎಡಕೆರೆ ಕಚೇರಿ ಲೆಫ್ಟ್.
ಸೊ ಸಂಜೆ ಹಾಗೆ ಹೋಯ್ತು. ವಿಕಾಸ್ಗೆ ಟ್ಯೂಷನ್ ಇತ್ತು 5 ಗಂಟೆಗೆ. ಅವ್ನು ಬಂದ, ಹಾಲು ಕುಡಿದು ಕೈಕಾಲು ಮುಖ ತೊಳೆದು ಟ್ಯೂಷನಿಗೆ ಹೋದ. ಇವಳಿಗೆ ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ಟೇಬಲ್ಸ್ ಒಪ್ಸು ಅಂತ ಹೇಳ್ತಾ ಇದ್ದೆ. ಅಳ್ತಾ ಇದ್ಲು, ರಜಾ ಇದೆ ಮಮ್ಮಿ ಅಂತ. ಬಟ್ ನಾನು ಹಂಗಿದ್ರು ಬಿಡಲಿಲ್ಲ.
ಸಂಜೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಕೂಡ ಮನೇಲಿ ದೀಪ ಎಲ್ಲ ಅಂಟಿಸಿಟ್ಟು ಪೂಜೆ ಎಲ್ಲ ಆಯಿತು. ಸೊ ನೈಟ್ ಊಟಕ್ಕೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಚಪಾತಿ ಮಾಡಬೇಕು. ಈಗಿನ್ನೂ 6:30. ಸೊ 8, 8:30ಗೆ ಮಾಡಿದ್ರಾಯಿತು. ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ, ಸ್ವಲ್ಪ ಅದು ನಾದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಈಗ ಮತ್ತೆ ಏನಕ್ಕಪ್ಪ ಒಂದು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನನಗೆ ಒಂದು ಕೊರಿಯರ್ ಬಂದಿದೆ, ಅನಂತ ಆರ್ಗ್ಯಾನಿಕ್ ಅಂತ ಅಂದ್ಬಿಟ್ಟು ಬ್ಯಾಂಗ್ಳೂರಿಂದ ಕಳಿಸಿದ್ದಾರೆ. ಸೊ ಸಿಸ್, ನೀವು ಯೂಸ್ ಮಾಡಿದ್ರ ಏನನ್ನಿಸ್ತು ನನಗೆ ರಿವ್ಯೂ ಕೊಡಿ ಅಂತ. ಯಾಕಂದರೆ ನಿಮ್ಗೆಲ್ರಿಗೂ ಗೊತ್ತು ನಾನು ಕ್ಯಾಸ್ಟ್ರಾಲ್ ಆಯಿಲ್ ಹರಳೆಣ್ಣೆ ಯೂಸ್ ಮಾಡ್ತೀನಿ ಅಂತ ಹೇಳಿ. ನತ್ತಿಗೆ ನಾನು, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು ಪ್ರತಿಯೊಬ್ಬರು, ನಾವು ಹೋಲ್ ಫ್ಯಾಮಿಲಿ ಕೂಡ ನಾವು ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಅವರು ಅನಂತ ಆರ್ಗ್ಯಾನಿಕ್ಸ್ ಅಂತ ಮನೇಲಿ ಹರಳೆಣ್ಣೆ ಮಾಡೋಂಥದ್ದು ಅವರು ನನಗೆ ಕೊಟ್ಟು ಕಳಿಸಿದ್ದಾರೆ. ಅದ್ರ ಬಗ್ಗೆ ಮಾತಾಡಬೇಕು ಅಂತ ವಿಡಿಯೋ ಕಂಟಿನ್ಯೂ ಮಾಡಿದೆ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾನು ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ ನಿಜಕ್ಕೂ ಪ್ಯಾಕಿಂಗ್ ನಿಜಕ್ಕೂ ನಂಗೆ ತುಂಬ ಇಷ್ಟ ಆಯಿತು. ಇದು ಸಾವಯವ, ಅನಂತ ಸಾವಯವ ಕಾಸ್ಟ್ರಲ್ ಆಯಿಲ್ ಅಂದರೆ ಹರಳೆಣ್ಣೆ. ಸೊ ದಯವಿಟ್ಟು ಬೇಕಿದ್ದರೆ ಅವ್ರನ್ನ ಪೇಜ್ನ ನಾನು ಪಿನ್ ಮಾಡ್ತೀನಿ, ಟ್ಯಾಗ್ ಮಾಡ್ತೀನಿ, ಇನ್ಸ್ಟಾಗ್ರಾಮ್ ಐಡಿನೂ ಕೂಡ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ಇದು ಮನೇಲಿ ಈಗ ನಮ್ಮ ಅಜ್ಜಿ ಎಲ್ಲ ಗೊತ್ತಲ್ಲ, ಊರುಗಳಲ್ಲಿ ಹರಳಿ ಇದ್ರದ್ದು ಒಂದು ಮರ ಗಿಡನೇ ಬರುತ್ತೆ, ಹರಳಿ ಗಿಡ ಅಂತ ಅಂದ್ಬಿಟ್ಟು. ಅದನ್ನು ಬೆಳೆಸಿ ಅದರಿಂದ ಬೀಜ ಆಗೋ ತನಕ ಬಲಿಯೋ ತನಕ ಬಿಟ್ಟು ಅದು ಬಲ್ತಿರೋದು, ಚೆನ್ನಾಗಿ ಬಲ್ತಿರೋ ಬೀಜಗಳನ್ನ ತಂದು ಮನೇಲಿ ಹಟ್ತಾರೆ. ಅಂದರೆ ಕಾಸೋದು, ಅದನ್ನು ಕಾಯಿಸಿ ಕುಟ್ಟಿ ಪುಡಿ ಮಾಡಿ ಅದನ್ನು ಬೇಯಿಸೋದು. ಹರಳಿಕಾಯಿ ಸುಮಾರು ಜನ ಕೇಳಿರ್ತೀರ ನೀವು. ಇದನ್ನು ಮನೇಲಿ ಬೇಯಿಸಿ ಅದರಿಂದ ಎಣ್ಣೆನ ಸಿಕ್ ಮಾಡೋದು, ಅಂದರೆ ತೆಗೆಯೋದು. ಅದು ಹಳ್ಳೀಲಿ ಹುಟ್ಟಿ ಬೆಳೆದಿರೋರಿಗೆ ಮಾತ್ರ ಗೊತ್ತಿರುತ್ತೆ ಅಂತ ಅನ್ಕೋತೀನಿ ಮೇ ಬಿ. ಸೊ ಅವರು ನನಗೆ ಕಳಿಸಿರೋಂಥದ್ದು ಅರೋಮಾ ಅಂತೀರಾ, ನಿಜಕ್ಕೂ ಪ್ಯೂರ್. ನಾನು ನಮ್ಮ ಅಜ್ಜಿ ಮನೆಗೆ ಹೋದಂಗೆ ಅನಿಸ್ತಾ ಇದೆ. ಯಾಕಂದರೆ ನಮ್ಮ ಅಜ್ಜಿ ಮನೇಲೆಲ್ಲ ಇದನ್ನು ಹಟ್ಟಿ ಬೇಯಿಸ್ತಾಯಿದ್ರು. ಸೊ ಅದ್ರ ಘಮ ಫ್ಲೇವರ್ ಇದೆಯಲ್ಲ, ಸಖತ್ತಾಗಿ ಬರ್ತಾಯಿತ್ತು. ಪ್ಯಾಕಿಂಗ್ ಮಾತ್ರ ಆಸಮ್ ಆಗಿದೆ, ನಂಗೆ ತುಂಬ ಇಷ್ಟ ಆಯಿತು. So thank you, thank you so much ನನಗೆ ಕಳಿಸಿದ್ದಕ್ಕೆ. ಖಂಡಿತವಾಗ್ಲೂ ನಾನು ಹರಳೆಣ್ಣೆ ಯೂಸ್ ಮಾಡ್ತೀನಿ. ನೋಡಿ, ಆವಾಗಲೇ <laughs> ಸ್ವಲ್ಪ ಸ್ವಲ್ಪ ಒಂದೆರಡು ಡ್ರಾಪ್ ಅಷ್ಟು ಮಕ್ಳಿಗೂ ಕೂಡ ಹಾಕಿದ್ದೀನಿ. ಮಕ್ಳಿಗೆ ಅಂತಲ್ಲ, ಇದನ್ನು ಇವನ್ ನಮ್ಮ ಐಬ್ರೋಸ್ಗೂ ನೈಟ್ ಅಪ್ಲೈ ಮಾಡಿ ಬೆಳಗ್ಗೆ ಎದ್ದು ವಾರ್ಮ್ ವಾಟ್ರಲ್ಲಿ, ತೌ ಬೆಚ್ಚಗಿನ ನೀರಲ್ಲಿ ಮುಖ ತೊಳೆಯೋದ್ರಿಂದ ಅಥವಾ ಐಬ್ರೋಸ್ನ ತೊಳೆಯೋದ್ರಿಂದ ಐಬ್ರೋಸ್ ಕೂಡ ಗ್ರೋತ್ ಆಗುತ್ತೆ. I ಲ್ಯಾಶಸ್ಗೂ ಕೂಡ ಅಪ್ಲೈ ಮಾಡ್ಬೋದು. ಇದರಿಂದ ಹರಳೆಣ್ಣೆಯಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಗೊತ್ತಾ? ಈ ಹಟ್ಟಿರೋದನ್ನ ಹಾಗೆ ಕೂಡ ಒಂದು ಡ್ರಾಪ್ ಅಷ್ಟು ತಿಂದರೆ ಮಲಬದ್ಧತೆ ಮೀನ್ಸ್ ಅಂದರೆ ಹೊಟ್ಟೆ ಕಟ್ಕೊಳ್ಳೋವಂಥದ್ದು, ಮೋಷನ್ ಸರಿಗೆ ಹೋಗ್ತಾ ಇಲ್ಲ ಅನ್ನೋವಂಥದ್ದು, ಅದೆಲ್ಲ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಬೇಕಿದ್ರೆ ಅವರ ಇನ್ಸ್ಟಾಗ್ರಾಮ್ ID ನಾನು ಮೆನ್ಷನ್ ಮಾಡಿರ್ತೀನಿ, ಟ್ಯಾಗ್ ಮಾಡಿ ತರಿಸ್ಕೊಳ್ಳಿ. ಒಂದು ಹೆಣ್ಮಗು ಒಂದು ಸ್ವಂತವಾಗಿ ಏನೋ ಬೆಳೀತಿದೆ ಅಂದರೆ ಖಂಡಿತವಾಗ್ಲೂ ನಾನು ಫ್ರೀಯಾಗಿ ಪ್ರಮೋಟ್ ಮಾಡಿಕೊಡ್ತೀನಿ. ನನ್ನ ಯೂಟ್ಯೂಬಲ್ಲಿ ಆಗಿರ್ಬೋದು, ನನ್ನ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ನಾನು ಪ್ರತಿಯೊಂದು ಹೇಳಿದ್ದೀನಿ, ಹೇಳ್ತಾನೆ ಬಂದಿದ್ದೀನಿ ಕೂಡ. ಸೊ ಹಾಗಾಗಿ ನಾನು ನಿಜಕ್ಕೂ ತುಂಬ ಖುಷಿಯಾಗುತ್ತೆ, ಒಂದು ಹೆಣ್ಮಗು ಏನೋ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರ ಮನೇಲಿ ಬೇಯಿಸಿ ಹಟ್ಟಿ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ ನನ್ನ ಕೈಲಾದ ಸಪೋರ್ಟ್ ನಾನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ದಯವಿಟ್ಟು ತರಿಸ್ಕೊಳ್ಳಿ, ಯೂಸ್ ಮಾಡಿ, ನೀವೇ ನನಗೆ ರಿವ್ಯೂ ಹೇಳ್ತೀರಾ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಬಾಟ್ಲ ಪ್ಯಾಕಿಂಗ್ ಎಲ್ಲ ನಂಗೆ ತುಂಬ ಇಷ್ಟ. ಅರೋಮಾ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್, ನಿಜಕ್ಕೂ ಸುಳ್ಳು ಹೇಳ್ತಾ ಇಲ್ಲ, 100% ಚೆನ್ನಾಗಿದೆ. ಸೊ ತರಿಸ್ಕೊಳ್ಳಿ ಬೇಕಿದ್ರೆ ಅಂತ ಹೇಳ್ತಾ ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay on.
ನನಗೆ ಮತ್ತೆ ನೈಟ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಯಾಕಂದರೆ ವಿಕಾಸ್ ಬಂದ, ಅವನಿಗೆ ಬರ್ಸೋದು ಓದಿಸೋದು ಇದ್ದೇ ಇತ್ತು. ಸೊ ಹಾಗಾಗಿ ಚಪಾತಿ ಮಾಡಿ ಊಟ ಮಾಡಿ ಮಲ್ಕೊಂಡಾಗ 10:30 ಆಗೇ ಹೋಯಿತು. ಸೊ ಮತ್ತೆ 4 ಗಂಟೆಗೆ ಎದ್ದೇಳಬೇಕು, ಯಾಕಂದರೆ ಮತ್ತೆ ಅವನಿಗೆ ಇವತ್ತು ಮ್ಯಾಥ್ಸ್ ಎಕ್ಸಾಮ್ ಇದೆ. ಹಾಗಾಗಿ 4 ಗಂಟೆಗೆ ಎದ್ದು ಕೂತ್ಕೊಂಡು ಮುಖ ಎಲ್ಲ ತೊಳಸಿ, ಅವನಿಗೂ ನನಗೂ ಮುಖ ಎಲ್ಲ ತೊಳೆದು ಒಂದು ಅರ್ಧ ಗಂಟೆ ಬರೆಸ್ತಾ ಇದ್ದು, ಮತ್ತೆ ಬಾಗಿಲೆಲ್ಲ ತೊಳೆದು ರಂಗೋಲೆ ಹಾಕಿ ಆ್ಯಸ್ ಯೂಶ್ವಲ್ ನನ್ನ ರೊಟೀನ್ ಅದೆಲ್ಲ ಸ್ಟಾರ್ಟ್ ಆಗಿದೆ. ಅವನು ಟ್ಯೂಷನಿಗೆ ಹೋದ. ಸೊ ನಾನಿವತ್ತು ಏನು ಮಾಡೋಣ ಬ್ರೇಕ್ಫಾಸ್ಟ್ ಅಂತ ಯೋಚನೆ ಮಾಡ್ತಾಯಿದ್ದೆ. ಶಿವರಾತ್ರಿ ಹಬ್ಬದಲ್ಲಿ ಖಾರ ಹೋಳಿಗೆ ಮಾಡಿದ್ದೆ. ಸುಮಾರು ಜನ ರೆಸಿಪಿ ಹಾಕಿ ಸಿಸ್ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ರಿ. ಸೊ ಇವತ್ತು ನಾನು ಡೀಟೇಲಾಗಿ ರೆಸಿಪಿ ತೋರಿಸೋಣ ಅಂತ ಕನಕ ಕಲಸಿ ಇಟ್ಬಿಟ್ಟೆ ಫಸ್ಟು. ಕನಕ ಅಂದರೆ ಸ್ವಲ್ಪ ಮೈದಾ, ಒಂದು ಲೋಟ ಮೈದಾ, ಅರ್ಧ ಲೋಟ ಚಿರೋಟಿ ರವೆ, ಸ್ವಲ್ಪ ಉಪ್ಪು, ಎಣ್ಣೆ ಹಾಕಿ ನಾವು ಏನು ಬೇಳೆ ಹೋಳಿಗೆ ಅಥವಾ ಕಾಯಿ ಹೋಳಿಗೆಗೆ ಕನಕ ಕಲಿಸ್ತೀವಲ್ಲ ಹಾಗೆ ಕಲಸಿ ಇಟ್ಬಿಟ್ಟೆ ಮೈ ಕೊಡಲಿ ಅಂತ. ಇನ್ನೊಂದು ಕಡೆ ಸೈಡು ಖಾರ ಹೋಳಿಗೆದು ಹೂರ್ಣ ಮಾಡ್ಕೊಳ್ಳೋಕ್ಕೆ 2 ಕಪ್ ಅಷ್ಟು ನೀರು ತೊಗೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಶುಂಠಿನ ಚೆನ್ನಾಗಿ ತೊಳೆದು ತುರಿದು ಹಾಕೋತಾ ಇದ್ದೀನಿ. ಸಖತ್ತಾಗಿರುತ್ತೆ ಈ ರೀತಿ ಮಾಡಿ. ಖಾರ ನಿಮ್ಗೆ ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ರೊಟ್ಟಿ ಖಾರ ಹೋಳಿಗೆ ನೋಡಿ ಮಾಡಿ. ನಾನು ಒಂದು 3ರಿಂದ 4 ಹಸಿರುಮೆಣ್ಸಿನ್ಕಾಯಿ ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡಿಕೊಂಡೆ. ಆ ಖಾರ ನೈಸಾಗಿ ಕಟ್ ಮಾಡಿ ಕೂಡ ಹಾಕ್ಬೋದು, ಬಟ್ ರುಬ್ಬಿ ಹಾಕಿದ್ರೆ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ ಮಳ್ಳೋ ನೀರಿಗೆ. ಸೊ ಜೀರಿಗೆ ಹಾಕಾದ್ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಉದುರಿಸ್ಕೊತಾ ಇದ್ದೀನಿ ಮೇಲೆ, ಯಾಕಂದರೆ ಅದು ಬೇಗ ಕುದಿ ಬರಲಿ ಅಂತ, ಉಪ್ಪು ಬರುತ್ತೆ. ಸೊ ಹಾಗಾಗಿ ಈಗ ನಾನು ಏನು ಖಾರ ರುಬ್ಬಿಟ್ಕೊಂಡಿದ್ದೆ ಅದನ್ನು ಹಾಕೋತಾ ಇದ್ದೀನಿ. ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನಾನು 2 ಕಪ್ ನೀರು ಹಾಕ್ಕೊಂಡ್ರೆ 4 ಕಪ್ಪು ಹಿಟ್ಟು ಹಾಕೋಬೇಕು. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನ ನೈಸಾಗಿ ಚಾಪ್ ಮಾಡಿ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಪುದೀನ ಇದ್ದರೆ ಈವನ್ ಪುದೀನ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಅರೋಮ ಮನೆ ಫುಲ್ಲು ಗಮ್ ಅಂತ ಬರ್ತಾ ಇರುತ್ತೆ. ನಾವೇನು ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ಅದೇ ಕನ್ಸಿಸ್ಟೆನ್ಸಿಲಿ ಮುದ್ದೆ ಮಾಡ್ಕೋಬೇಕು. ಸೊ ಅದು ಕುದಿ ಬರ್ತಾ ಇದೆ, ಮಳ್ಕೊಂಡು ಬರ್ತಾ ಇದೆ. ಈ ಟೈಮಲ್ಲಿ ನಾನು 2 ಲೋಟ ನೀರು ಹಾಕ್ಕೊಂಡಿದ್ದೆ, 4 ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಂಡೆ ಅಷ್ಟೇ. ಬರೀ ಅಕ್ಕಿ ಹಿಟ್ಟು ಹಾಕ್ಕೊಂಡೆ, ಬೇರೆ ಏನೂ ಹಾಕ್ಕೊಳ್ಳಿಲ್ಲ ನಾನು.
ಚೆನ್ನಾಗಿ ಕುದ್ದು ಮಳ್ಳಾದ್ಮೇಲೆ ಮೇಲೆ ಉಕ್ಕು ಬಂದಾದಮೇಲೆ ನಾವು ಮುದ್ದೆ ಏನು ಓನ್ಸ್ಕೋತೀವಿ ಕನ್ಸಿಸ್ಟೆನ್ಸಿ, ಆ ರೀತಿ ಚೆನ್ನಾಗಿ ಮುದ್ದೆನ ಓನಿಸ್ಕೊಂಡು ನಾದ್ಕೋಬೇಕು. ನಾವೇನು ನಾದ್ತೀವಲ್ಲ ಅದರಲ್ಲೇ ನಮ್ಮ ರೊಟ್ಟಿ ಅಥವಾ ಬಿಳಿ ಹೋಳಿಗೆ ಅಥವಾ ಖಾರ ಹೋಳಿಗೆ ಸಾಫ್ಟಾಗಿ ಬರೋದು. ಅದು ಹೇಗೆ ಬೇಯಬೇಕು ಅಂದರೆ ನಮ್ಮ ಕೈಗೆ ಅದು ಒಂದು ಚೂರು ಅಂಟ್ಕೋಬಾರ್ದು, ಆ ರೀತಿ ಬೇಯಬೇಕು. ಸೊ ನೋಡಿ ನೀವೇ, ಅರೋಮಾ ಮಾತ್ರ ಸಖತ್ತಾಗಿ ಬಂದಿತ್ತು. ನ್ಯಾಚುರಲ್ ಆಗಿ ಕಲರ್ ಬಂದಿದೆ, ಯಾವುದೇ ರೀತಿ ಆ್ಯಡೆಡ್ ಕಲರ್ ಏನೂ ಇಲ್ಲ. ಸೊಪ್ಪು ಹಾಕಿರೋದ್ರಿಂದ ಆ ರೀತಿ ಗ್ರೀನ್ ಕಲರ್ ಬಂದಿದೆ. ಸೊ ಅದೆಲ್ಲ ಬೆಂದು ಹಾರಾದ್ಮೇಲೆ ಜಾಸ್ತಿ ಹಾರಕ್ಕೆ ಬಿಡಬಾರ್ದು, ಟೈಟ್ ಆಗಿಬಿಡುತ್ತೆ, ಒಣಗಕ್ಕೆ ಬಿಡಬಾರ್ದು. ಮೇಲೆ ಒಂದು ಪ್ಲೇಟ್ ಅಥವಾ ಒಂದು ತೇವದ ಬಟ್ಟೆ ಏನಾದರೂ, ಕೊರ ಬಟ್ಟೆ ಏನಾದರೂ ಮುಚ್ಚಿಡಬೇಕು. ಅಷ್ಟರಲ್ಲಿ ಕನಕ ಕೂಡ ಮೈ ಕೊಟ್ಟಿತ್ತು. ಸೊ ಚೆನ್ನಾಗಿ ನಾದ್ಕೋಬೇಕು. ನಾನು ಎರಡನ್ನೂ ಚೆನ್ನಾಗಿ ನಾದ್ಕೊಂಡೆ. ನಾವೇನು ಕನ್ಸಿಸ್ಟೆನ್ಸಿ ಕಟ್ ಮಾಡಿದ ತಕ್ಷಣ ಈ ರೀತಿ ಕೈಗೆ ಅಂಟಿದರೆ ಅದು ಕಟ್ಟಾಗಿ ಬರಬೇಕು. ಆ ರೀತಿ ಚೆನ್ನಾಗಿ ನಾದ್ಕೋಬೇಕು. ಎರಡನ್ನೂ ನಾದ್ಕೊಂಡು ಎರಡನ್ನೂ ನಮ್ಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಉಂಡೆ ಉಂಡೆ ಆ ಥರ ನಾನು ಏನು ಚಪಾತಿ ಸೈಜ್ ಮಾಡ್ತೀನಿ ಆ ಚಪಾತಿ ಸೈಜ್ಗೆ ಮಾಡ್ಕೊಳ್ಳೋಣ ಅಂತ ಅಷ್ಟರಲ್ಲಿ ಕಾಫಿ ಕೂಡ ಮಾಡಿದೆ. ಕಾಫಿ ಮಾಡಿದರೆ ಬಟ್ ಈಗ ಕುಡಿಯೋಕ್ಕಾಗಲಿಲ್ಲ, ಯಾಕಂದರೆ ಹಿಟ್ಟು ಒಣಗೋಗ್ಬಿಡುತ್ತೆ, ಆರೋಗ್ಬಿಡುತ್ತೆ ಅಂತ ಹೇಳಿ ಉಂಡೆ ಮಾಡ್ಕೊಳ್ಳೋಣ ಅಂತ ನಾನು ಎಲ್ಲ ಗ್ರೆನೇಟ್ ಎಲ್ಲ ಒರೆಸ್ಕೊಂಡೇ ಮಾಡ್ಕೋತಾ ಇರೋದು. ಸೊ ಅಷ್ಟರಲ್ಲಿ ಸತೀಶ್ ಕೂಡ ಎದ್ದು ಬಂದರು, ಅವ್ರಿಗೂ ಕೂಡ ಹಾಲು ಕಾಯಿಸಿ ಅವ್ರಿಗೂ ಕೂಡ ಒಂದು ಕಪ್ ಕಾಫಿ ಮಾಡಿಕೊಟ್ಟು ಮತ್ತು ನಾನು ಖಾರ ಹೋಳಿಗೆ ಮಾಡೋಕ್ಕೆ ನಿಂತ್ಕೊಂಡೆ. ತುಂಬ ಟೈಮ್ ತೊಗೊಳುತ್ತೆ, ನಾವು ಅಂದ್ಕೊಂಡಷ್ಟು ಈಸಿಯಾಗಿ ಬೇಗ ಬೇಗ ಅಂತೂ ಆಗೋದಿಲ್ಲ, ತುಂಬ ಟೈಮ್ ಬೇಕು, ಜೊತೆಗೆ ಪೇಷನ್ಸ್ ಕೂಡ ಬೇಕು. ಸೊ ನಾನಿವಾಗ ಕನಕ ಎಲ್ಲ ಕಟ್ ಮಾಡಿಕೊಂಡು ಒಳಗಡೆಗೆ ಬಾಲ್ಸ್ ನಾನೇನು ಖಾರ ಉಂಡೆ ಹೋಳಿಗೆ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ಫಿಲ್ ಮಾಡಿ ಇಟ್ಕೊಂಡ್ರೆ ಲಟ್ಟಿಸ್ಲೋಬೋದು, ಇಲ್ಲ ಹೋಳಿಗೆ ತೀಡ್ದಂಗೆ ತೀಡ್ಲೋಬೋದು, ಇಲ್ಲಾಂದರೆ ಚಪಾತಿ ಲಟ್ಸ್ದಂಗೆ ಲಟ್ಟಿಸ್ಬೋದು, ಇಲ್ಲ ರೊಟ್ಟಿ ತಟ್ಟದಂಗೆ ತಟ್ಬೋದು. ನಮ್ಮ ಅನುಸಾರ ನಾವು ಯಾವ ರೀತಿ ಮಾಡ್ತೀವೋ ಆ ರೀತಿ ಮಾಡ್ಕೋಬೋದು. ನಾನು ಫಸ್ಟು ಕನಕ ಎಲ್ಲ ಕಟ್ ಮಾಡಿಕೊಂಡು ಚೂರು ಎಣ್ಣೆ ಕಾಯಿ ಮಾಡಿಕೊಂಡು ಅದ್ರ ಒಳಗಡೆಗೆ ಹೂರಣ ಖಾರ ಹೋಳಿಗೆ ಹೂರಣನ ಫಿಲ್ ಮಾಡಿಕೊಂಡು ಅದನ್ನು ನೀಟಾಗಿ ನಾದ್ಕೋಬೇಕು. ಇಲ್ಲಾಂದರೆ ಅದು ಚೆನ್ನಾಗಿ ಬರಲ್ಲ. ನಾವೇನು ನಾದ್ಕೋತೀವಲ್ಲ ಅದರಲ್ಲೇ ಇರೋದು ಮೇಯ್ನು. ಸೊ ಹಾಗಾಗಿ ಎಲ್ಲ ಫಿಲ್ ಮಾಡಿ ಫಿಲ್ ಮಾಡಿ ಫಸ್ಟಿಗೆ ಇಟ್ಕೊಂಬಿಟ್ರೆ ಆಮೇಲೆ ತವಾ ಕಾಯಕ್ಕೆ ಇಟ್ಕೊಂಡು ಬೇಗ ಬೇಗ ಲಟ್ಸಿ ಲಟ್ಸಿ ಹಾಕ್ಬೋದು ಅಂತ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಸೊ ಎಷ್ಟು ಟೈಮ್ ಬೇಕಾಗುತ್ತೆ ಅಂದರೆ ತಿನ್ನೋಕೆ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟಾಗಿ, ಬಟ್ ಕೆಲಸ ಮಾತ್ರ ತುಂಬ ಹಿಡಿಯುತ್ತೆ. 2 ಅವರ್ ಬೇಕೇ ಬೇಕು. ಇದಕ್ಕೆ ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿ ಅಥವಾ ಕಾಯಿ ಹಾಲು ಅಥವಾ ಕೆಂಪು ಚಟ್ನಿ ಅಥವಾ ಈಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ಸೀಕರಣೆ ಅಥವಾ ಯಾವುದೂ ಬೇಡ ಅಂದರೆ ಪ್ಲೇನಾಗೂ ತಿನ್ಬೋದು, ಇಲ್ಲ ಅಂತಂದರೆ ಮೊಸರು ಜೊತೆನೂ ತಿನ್ಬೋದು, ಇಲ್ಲಾಂದರೆ ಬದನೆಕಾಯಿ ಎಣ್ಗಾಯಿ is the first number 1 combination ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹೋಳಿಗೆ ತೀಡ್ತೀವಲ್ಲ ಆ ಥರ ಹೋಳಿಗೆ ಪೇಪರ್ ಅಂದರೆ ತುಪ್ಪದ ಕವರ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಬೇಗ ಬೇಗ ತೀಡಿ ತೀಡಿ ಇಟ್ಕೋತಾ ಇದ್ದೀನಿ. 2 ತವಾ ಇಟ್ಕೊಂಡೆ ಕಾಯೋಕ್ಕೆ, 2 ಪೇಪರ್ ಇಟ್ಕೊಂಡು ಬೇಗ ಬೇಗ ಮಾಡೋಣ ಅಂತ, ಯಾಕಂದರೆ ಇಲ್ಲ ತುಂಬ ಲೇಟ್ ಆಗಿಬಿಡುತ್ತೆ.
ಅವನಿಗೆ ಸ್ಕೂಲು ಇದೆ, ಎಕ್ಸಾಮ್ಸ್ ಕೂಡ ಇದೆ. ಸೊ ಹಾಗಾಗಿ ಫಸ್ಟ್ ಎಲ್ಲ ಉಂಡೆ ಮಾಡಿ ಇಟ್ಕೊಂಡು ಆಮೇಲೆ ಎಲ್ಲನೂ ಫಿಲ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಈ ರೆಸಿಪಿ ನಿಮಗೆ ಗೊತ್ತಾ ಕಮೆಂಟಲ್ಲಿ ಹೇಳಿ, ಗೊತ್ತಿಲ್ಲ ಅಂದರೆ ಖಂಡಿತ ನಾ ಮಾಡಿರೋ ರೀತಿ ಒಂದ್ಸಲಿ ಟ್ರೈ ಮಾಡಿ. ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕು ಎರಡು ಸೈಡೂ, ಇಲ್ಲಾಂದರೆ ಸ್ವಲ್ಪ ಕನಕ ಮೇಲಿರೋದು ಮೈದಾ ಅಲ್ವಾ, ಸೊ ಹಾಗಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ನಾ ತುಪ್ಪ ಹಾಕಿ ಚೆನ್ನಾಗಿ ಎರಡು ಸೈಡು ರೋಸ್ಟ್ ಮಾಡಿಕೊಂಡೆ. ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದರಲ್ಲೇ ರೊಟ್ಟಿ ಕೂಡ ಮಾಡಿಕೊಂಡೆ. ಬದನೆಕಾಯಿ ಎಣ್ಗಾಯಿ ಕೂಡ ಮಾಡಿದೆ. ಬದನೆಕಾಯಿ ಎಣ್ಗಾಯಿ ರೆಸಿಪಿ ಎಲ್ರಿಗೂ ಗೊತ್ತು, ಸೊ ಹಾಗಾಗಿ ನಾನು ಅದನ್ನೇ ಡೀಟೇಲಾಗಿ ತೋರಿಸ್ಕೊತಾ ಇಲ್ಲ. ಅಷ್ಟೆಲ್ಲ ಆದಮೇಲೆ ಅಡುಗೆ ಮನೆ ಎಷ್ಟು ಗಬ್ಬಾಗಿರುತ್ತೆ ಅದು ನಿಮಗೆ ಗೊತ್ತು. ಒಂದು ಹಾಟ್ ಬಾಕ್ಸ್ ಫುಲ್ ಖಾರ ಹೋಳಿಗೆ ಮಾಡಿದೆ. ತಿಂಡಿ ಕೂಡ ಅವರಿಗೆ 8 ಗಂಟೆಗೆ, ನಿಮ್ಮ ಏನೇ ಆಗ್ಬಿಡಿ 8 ಗಂಟೆಗೆ ಅವ್ರಿಗೆ ತಿಂಡಿ ಬೇಕೇ ಬೇಕು. ನನ್ನ ಮಕ್ಳಿಗಂತೂ ಇದು ಖಾರ ಹೋಳಿಗೆ ಅಥವಾ ಬಿಳಿ ಹೋಳಿಗೆ ಫೇವ್ರೇಟ್ ಅಂದರೆ ಫೇವ್ರೇಟ್, ತುಂಬ ಇಷ್ಟಪಟ್ಟು ತಿಂತಾರೆ.
ಚೆನ್ನಾಯ್ತಾ? ಹ್ಞೂ, ಎಣ್ಗಾಯಿ ಗೊಜ್ಜು ಬೇಡ, ಇನ್ನೇನು ಬೇಕು? ಮಾವಿನ ಹಣ್ಣು ಸೀಕರಣೆ ಬೇಡವಾ? ತಿನ್ನಾಯ್ತು. ಹೆಂಗೈತೆ? ಎಷ್ಟನೇದು? ಮೂರನೇದು. ಹಾಂ, ಎಷ್ಟನೇದು? 7:45ಗೆ. ತಿನ್ನು ತಿನ್ನು, ಆಯಿತು, ಬೇಗ ತಿನ್ನು.
ಸೊ ಅಷ್ಟರಲ್ಲಿ ವಿಕಾಸ್ ಕೂಡ ಟ್ಯೂಷನ್ ಮುಗಿಸ್ಕೊಂಡು ಬಂದ, ಅವನಿಗೂ ಕೂಡ ಹಾಕ್ಕೊಟ್ಟೆ. ಏನೂ ಹಾಕಿಸ್ಕೊಳ್ಳಿಲ್ಲ ಅವ್ರು, ಎಣ್ಗಾಯಿ ಗೊಜ್ಜು ಏನು ಚಟ್ನಿ ಏನೂ ಹಾಕಿಸ್ಕೊಳ್ಳಿಲ್ಲ, ಹಾಗೆ ಪ್ಲೇನೇ ತಿನ್ಕೊಂಡ್ರು. ಯಾಕಂದರೆ ಎಲ್ಲ ಮಸಾಲೆ ಅದರಲ್ಲೇ ಇರೋದ್ರಿಂದ ತುಂಬ ಇಷ್ಟ ಅವ್ರಿಗೆ. ಮೂರು ಮೂರು ತಿಂದರು. ಸೊ ಎಲ್ಲ ಕೆಲಸ ಅಂದಮೇಲೆ ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆದು ನೆಲ ಎಲ್ಲ ಮಾಪ್ ಮಾಡಿ ಅಡುಗೆ ಮನೆ ಕೆಲಸ ಮುಗಿದ್ರೆ ಒಂದು ಸಮಾಧಾನ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ಪಾತ್ರೆ ತೊಳೆದು ಬಟ್ಟೆ ಒಗೆದು ನೆಲ ಒರೆಸಿ, ವಾರ ಏನಿಲ್ಲ ಆದರೂ ಪೂಜೆ ಮಾಡಲೇಬೇಕು ಮನೇಲಿ. ಸೊ ಫ್ರೆಶ್ ಅಪ್ ಆಗಿ ಬಂದು ವಾರ ಪೂಜೆ ಕೂಡ ಮುಗಿಸ್ದೆ ನಾನು ಕೂಡ. ಅಷ್ಟರಲ್ಲಿ ಅವನು ಕೂಡ ರೆಡಿ ಆಗ್ತಾ ಇದ್ದಾನೆ. ಸತೀಶ್ ಕೂಡ ವಾಕ್ ಮುಗಿಸ್ಕೊಂಡು ಬಂದಿದ್ರು. ಬರೋವಾಗ ಆನ್ the way ಎಳ್ನೀರು ಕೂಡ ತೊಗೊಂಬಂದಿದ್ರು. ಅದನ್ನು ಕೂಡ ಕೊಚ್ಕೊಂಡು ಎಳ್ನೀರೆಲ್ಲ ಕುಡಿದು, ಯಾಕಂದರೆ ಇವಾಗ ತುಂಬ ಬೇಸಿಗೆ, ಸೊ ಎಳ್ನೀರೆಲ್ಲ ಕುಡಿದು ಕಾಯೆಲ್ಲ ತಿಂತಾಯಿದ್ದ. ಅಷ್ಟರಲ್ಲಿ ವ್ಯಾನ್ ಕೂಡ ಬಂತು. ಸೊ ಇದಂತೂ ಒಳಗಡೆ ಗಂಜಿ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಬಲ್ತಿದ್ರೆ ಅಷ್ಟು ತಿನ್ಸೋಕೆ ಹೋಗಬೇಡಿ ಮಕ್ಕಳಿಗೆಲ್ಲ, ಎಳೆದಿದ್ರೆ ತಿನ್ನಿಸಿ. ಸೊ ವ್ಯಾನ್ ಅಂದರೆ ಆಟೋ, ಸ್ವಲ್ಪ ಮಕ್ಕಳಲ್ವ, ಹಾಗಾಗಿ ಆಟೋ ಕೂಡ ಬಂತು. ಅವನು ಕೂಡ ಹೊರಟ. ಅವನು ಹೊರಟ ಮೇಲೆ ನಾನು ಕೂಡ ತಿಂಡಿ ಎಲ್ಲ ತಿಂದು ಸ್ವಲ್ಪ ವೀಡಿಯೋಗಳ ಎಡಿಟಿಂಗ್ ಎಲ್ಲ ಇತ್ತು, ಅದು ಕೂಡ ಮುಗಿಸ್ದೆ. ಸೊ ಇದಾಗಿತ್ತು ಇವತ್ತಿನ vlog. Thank you for watching. ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ಬಾಯ್, ಲವ್ you.